ಮಾತಾಡ್ತಾರೆ ಏನಿಲ್ಲ ಗೊತ್ತಾಗ್ತತಿ.
ಹಾ ಹೌದು ಹೌದು,
ಅವ್ ಬಂದ ಬಳಕೆನ ಕೇಳ್ತಾರೋ ಹಂಗ ಬಿಡ್ತಾರೋ ಮುಂದಿನ ಮಾತು ಮುಂದೆ ನಡಿ.
ನಡಿಲಿಲ್ಲ.
ಯಾವುದ್ರೊಳಗ ಬಂದ ಜೀವ ಸೇರಿ
ಹೌದೇವ
ಏ ತಗದ ನನಗ ತಿಳಸಣ್ಣ, ಈ ದೇಹದೊಳಗ ತೋರ್ಸಣ್ಣ.
ಸಣ್ಣ ಸಣ್ಣ
ಏ ಜೀವ ಇರುವುದು ಯಾವುದರೊಳಗ ಹೇಳಿ ಡಪ್ಪ ಡಣ ಡಣ ಹೇಳಿ ಡಪ್ಪ, ಮುಂದಿನ ಸಂಧಿ ಹೇಳಿ ಡಪ್ಪ.
ಬಾರ್ಸಣ್ಣ ಹೇಳಿ ಡಪ್ಪ ಬಾರ್ಸಣ್ಣ ಹೇಳಿ ಡಪ್ಪ ಬಾರ್ಸಣ್ಣ ಆಗೆ ಆಗ ಆಗೆ ಆಗ ಆಗೆ
ಮೊದಲೆಲ್ಲಿ ಜೀವ ಇರವಾದೋ, ಯಾವ್ಯಾವ ಸ್ಥಾನ ತಿರುಗುವುದೋ, ಏನೇನ ಊಟ ಮಾಡುವುದೋ ಮಾಡುವುದೋ, ಯಾವ ಕಡೆಯಿಂದ ಈ ದೇಹಕ್ಕ ಬಂದ ಕೂಡುವ
ಅದು ಅದು ಅದು
ಬೆಟ್ಟ ಓಡುವುದೋ,
ಆಗೆ ಆಗ ಆಗೆ ಆಗ ಆಗೆ
ಮೊದಲಿಗೆ ಪಿಂಡ ಮೂಡುವುದೋ, ಆಮೇಲೆ ಜೀವ ಕೂಡುವುದೋ, ಇದರೊಳಗ ಹಿರಿದು ಯಾವದೋ ಯಾವದೋ,
ಅದು ಯಾವಾದೋ ಯಾವಾದೋ
ಸಣ್ಣ ದೊಡ್ಡದ್ಯಾವದೋ ನಿನಗ ನಾನು
ಹೇಳುವಾದು ನಿನಗ ಕೇಳುವುದೋ ಆಗ ಆಗೆ ಆಗ ಆಗೆ
ನಿಮಗ ಕೇಳುವುದೋ, ಸಣ್ಣ ದೊಡ್ಡದ್ಯಾವದೋ ನಿನಗ ನಾನು
ನಿನಗ ನಾವು ಕೇಳುವುದು
ನಿನಗ ಕೇಳುವುದೋ.
ನಾವು ಆಗೆ ಆಗ ಆಗೆ ಆಗ ಆಗೆ
ಏ ಕವೇಶ್ವರ ನಾ ನಿನ್ನ ಕೇಳತೀನಿ, ಕವೆ ನಾ ನಿನ್ನ
ಕೇಳತೀನಿ ಕವೇಶ್ವರ ನಿನ್ನ ಕೇಳತೀನಿ
ಕವೇಶ್ವರ ನಾ ನಿನ್ನ ಕೇಳತೇ.
ಕೇಳತೀನಿ. ಹೌದೇವ
ಏ ಬಿಚ್ಚಿ ಹೇಳೋ ಜಳ ಜಳ, ನೀವ ಹಾಕಬ್ಯಾಡ್ರೋ ಮಂಡ ಮಾಳ.
ಜಾಡ
ಏ ದೇಹಕ್ಕ ಬಂದ ಜೀವ ಗಂಡ
ಹೇಳಬ್ಯಾಡ ಸುಳ ಸುಳ ಹೇಳಬ್ಯಾಡ ಸುಳ ಸುಳ
ತಮ್ಮ ನೀನು ಹೇಳಬ್ಯಾಡ. ಏನು ಕೇಳ್ತಾರೋ?
ನನಗೇನು ಹೇಳ್ತಾನವ?
ಮೊದಲ ಜೀವ ಯಾವಲ್ಲ, ಯಾಕಂದ್ರ ಯಾವುದ್ರೊಳಗ ಬಂದ ಜೀವ ಸೇರಿತೋ, ಏನ ಜೀವದೊಳಗ ಜೀವ ಸೇರೈತೋ, ಏನ ಶರೀರ ಒಳಗ ಜೀವ ಸೇರೈತೋ ಬಂದು ಹೇಳಿ ಅದನ್ನ ಮುಂದಿನ ಸಂಧಿ.
ಹಾ ಹೌದಲ್ಲ, ಹಾ ಹೌದು ಬೇಕಲ್ಲ. ಬಂದು ಹೇಳ ಹೆಂಗ್ರಿ
ಇವತ್ತು ವಾದ ಹೆಂಗ ನನ್ನ ಬಿಟ್ಟು ಕಡಿಯಾಕ ನಿಂತು ಕೆಲಸ ಮಾಡೋದೈತಿ, ಈ ಕಡೆ ಬರುದಿಲ್ಲ, ತೊಗಲಿನ ಚೀಲ ಕಡೆ ಬರಂಗಿಲ್ಲ, ನೀನಾಗೆ ಈಕಿ ಕಡೆ ಬರಂಗಿಲ್ಲ.
ಈ ಕಡೆ ಬರಬಾರ್ದವ, ಆಚೆ ಕಡೆ ಕೆಲಸ. ಹಾ
ನಾ ಮಾತ್ರ ಈ ತೊಗಲಿನ ಚೀಲ ನೀ ಬಂದ ಕುಂಡ್ರ ಬಾ ಅಂತ ಹೇಳಿ ನಿನ್ನ ತಕ ಬಂದೈತೇನು?
ಹಾ. ಇಲ್ಲ.
ಹಾ, ಬಂದಿಲ್ಲ.
ಹೌದು, ಇಲ್ಲ, ಬಂದಿಲ್ಲ.
ನೀನಾಗೆ ಬಂದು ಡೊಗ್ಗೇದಿ ನಾಯಿ ಕುನ್ನಿಗತ್ಲೆ ಒಳಗೆ ಸೋಮ ನಡಿದ ಕುಯ್ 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 ಮಾಡ್ಕೋತ
ಹೌದಲ್ಲ. ಸೋಮ ಹೌದಿ ಹಂಗ
ಬಾಡಿಗೆ ಎತ್ತಿದ್ದಂಗೆ.
ಗಾಡಿ ಬಡ್ಡ್ಯಾಗ ಒಂದ್ ನಾಯಿ ಇದ್ದಂಗಿದೆ.
ಹಾ ಹಾ, ಗಾಡಿ ಬಡ್ಡ್ಯಾಗ ಇದ ಜೀವಾತ್ಮ ಅನ್ನೋ ಒಂದದ ಹೆಂಗ ಮನಿ ಮುಂದೆ ಸಾಕಿರುವಂಥದ್ದು ಒಂದು ನಾಯಿ ಇದ್ದಂಗ.
ಹಾ, ಒಂದ್ ನಾಯಿ. ಹಾ, ಹೌದವ,
ಇಲ್ಲೊಬ್ರು ಅಂದ್ರೆ ಹೊಟ್ಟಿ ಒಗದ್ರಂದ್ರ ಅದನ್ನೊಂದು ತಿನ್ನೋದು, ಹೊಟ್ಟೆ ತುಂಬಂಗೆ ಕಾಣ್ಲಿಕ್ಕಂದ್ರೆ ಮತ್ತೆ ಮತ್ತೊಂದು ಮನಿಗೆ ಹೋಗೋದು, ಮತ್ತೆ ಮತ್ತೊಂದು ಮನಿಗೆ ಹೋಗೋದು.
ತಿನ್ನುದು. ಹಾ, ಮತ್ತೊಂದು ಮನೆಗೆ ಹೋಗುದಿಲ್ಲ. ಹೌದ.
ಹಂಗ ಒಂದ ಮನಿ ಹಿಡ್ಕೊಂಡ ಜೀವಾತ್ಮ ಇರುದ ಅಲ್ಲಿದ, ಮತ್ತೊಂದು ಮನಿ ಮತ್ತೊಂದು ಮನಿ ಹಂಗ ಬಿಡಾಡಿ ನಾಯಿಗತೆ ತಿರುಗುದ ತಿರುಗುದ.
ಹಾ, ಇರುದಲ್ಲ. ಅದಕ್ಕೇನು ಹೇಳ್ತಾರೆ ಇಲ್ಲಿ?
ಮನಿ ಮನಿ ಕಡೆ ನೀ ತಿರುಗಿದಿ, ಕರೆ ನಿನ್ನ ಕಡೆ ಅಂತೇಳಿ ಬಂದಿಲ್ಲ ಜೀವಾತ್ಮ.
ಹೌದು,
ಯಾವ ಶರೀರ ಜೀವಾತ್ಮನ ಕಡೆ ಶರೀರ ಬಂದತೇನ?
ಶರೀರ ಬಂದಿಲ್ಲ. ಇಲ್ಲ.
ಆದ್ರೆ ಜೀವಾತ್ಮನ ಬಂದತಿಲ್ಲ ಇದ್ರ ಕಡೆ.
ಹಾ, ಬಂದೈತ್ಲ.
ದೊಡ್ಡ ಇದ್ದಿ ನಿರಾಕಾರ ನಿರ್ಬೈಲ ಪರವಸ್ತು ಪರಮಾತ್ಮ ಅಖಂಡ ಅದ್ವೈತ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಇದ್ರಾಗ ಯಾಕೆ ಬಂದದಿ?
ಹೌದು ಹೌದು, ಅಲಿಸಿದಿ. ಯಾಕೆ ಬಂದಿವ ಬಸ್ಸು?
ನಿತ್ತ ಮಾಡಿ ಕಡೆ ಕೆಲಸ
ನೋಡೋಣ ಮಾಡ್ರಪ್ಪ, ನಾಲ್ಕು ಮಂದಿ ತಿಂಡಿದ್ರ.
ಬೀಡು. ಅಜ್ಞಾನ ತಂದದಿ ಇವ್ರ ತಿಂಡಿಗೆ ಬೆಂಕಿ ಹತ್ತಲಿ ಯಾಕೆ ತಂದದಿ?
ಏ ತಿಂಡಿ ಅಂದ್ರ ಮಂಗಳೂರು ಕಡೆ, ಬೆಂಗಳೂರು ಕಡೆ ಊಟಕ್ಕೆ.
ಊಟಕ್ಕೆ ತಿಂಡಿ.
ಹಾ, ಇದು ನನ್ನ.
ಹ್ಞೂ ನೀ ಏನ್ರಿ ತಿಳ್ಕೊಂಡು?
ಹಾ ಹಾ, ಯಾರೇ ಹೆಂಗ್ಯವ?
ನೀವೊಂದ್ ಜರ ಹೆಂಗ ಜವಾರಿ ಹೆಬ್ರಡ ಮಿಕ್ಸ್ ಆದಂಗೆ ಕಾಣ್ತಿ.
ಏ ಇಲ್ಲ, ಪಕ್ಕಾ ಕಿಲಾರಿ ಹೋರಿ ಐತಿದು. ಹೆಬ್ರೇಡ ಅದು ಯಾವುದು ಪಿಟೇಲ್ ಬಾರ್ಸೋದು ಹೆಬ್ರೇಡ ಜವಾರಿ ಅದ ಇದು.
ಅದಕ್ಕೆ ಇರ್ಲಿಪ್ಪ.
ಹಾ ಹಾ ಹಾ, ಏನಂತ ಕೇಳ್ತಾರೆ ತಂಗಿ?
ಈಗೇನು ಕೇಳತ್ಯಾರು?
ಹಾ,
ದೇಹ ಹೆಂಡತಿ ಜೀವ ಗಂಡ
ಹೌದಲ್ಲ.
ಏ ಹೇಳತಾವು ಶಾಸ್ತರ, ನಿಮ್ಮ ಗೂಡ ಎಂತ ದೋಸ್ತಾರ.
ತಾರಾ ತಾರಾ
ಏ ಮೊದಲ ಬಂದ ಈ ದೇಹಕ್ಕ ಭೇಟಿಯಾಗಿ ಕುಂಕುಮ ಹಚ್ಚಿದವರ್ಯ.
ಯಾರಾಗಿ
ಏ ಮೊದಲ ಬಂದ ಈ ದೇಹಕ್ಕ ಭೇಟಿಯಾಗಿ ಹಚ್ಚಿದವರ್ಯಾರ?
ಏ ಕುಂಕುಮ ಹಚ್ಚಿದವ ಯಾರಾಗಿ ಆಗ
ಯಾವ ತಾರೀಕಿಗೆ ಲಗ್ನವಾದೀತು?
ಬೇಕಲ್ಲ.
ಏ ಬಾಜಿ ಎಲ್ಲಿಂದ ತಂದಾರ? ಇವರು ಯಾವ ಊರ ಕೊರವ್ಯಾರ? ಏ ಕಳಸಗಿತ್ತಿ ಐರಾಣಿಗೆ ತಂದಾಳು ಯಾವ ಮಾಡಿದ ಕುಂಬಾರ? ಏ ಕಳಸಗಿತ್ತಿ ಐರಾಣಿಗೆ ತಂದಾಳು ಯಾವ ಮಾಡಿದ? ಏನು ಕೇಳ್ತಾರು?
ಏನಂತ ಕೇಳ್ತಾರೆ ಇಲ್ಲಿ?
ದೇಹ ಹೆಂಡತಿ ಜೀವ ಗಂಡನು ಅಂತ ಹೇಳ್ತಿ.
ಹೌದು ಹೌದಲ್ಲ, ಹೌದು.
ಆ ಈಗ ಬಹಿರಂಗದೊಳಗೆ ಹುಡುಗಿ ನೋಡ್ಲಾಕ್ ಹೋಗ್ಬೇಕಾದ್ರೆ ಯಪ್ಪ ಕುಂಕುಮ ಹಚ್ಚಂದ್ರ ಸಾಕರ್ ಪುಡ ಮಾಡ್ತೀವತ್ತಾರ.
ಏನ್ ಮಾಡ್ತಾರಿ? ಹೌದಲ್ಲ,
ಹೋಗುತ್ನ್ಯಾಗ ಕುಂಕುಮ ತಗೊಂಡು ಹೋಗಿರ್ತಾರ, ಕುಂಕುಮ ಹಚ್ತಾರ.
ಹೌದು, ಹಚ್ತಾರಲ್ಲ, ಹೌದು.
ಯಾವ್ದ ಹುಡುಗಿಗೆ? ಹುಡುಗಿಗೆ ಗಂಡ ಮನೆನವ್ರು ಹೋಗಿ ಕುಂಕುಮ ಹಚ್ಬೇಕಾದ್ರೆ ಈ ಶರೀರ ಒಳನುವಂತ ಹುಡುಗಿ ನೋಡ್ಲಾಕ ಬರ್ಬೇಕಾದ್ರೆ ಈ ಜೀವಾತ್ಮ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ಬಂದಾನ.
ಹಾ, ಯಾವುದು? ಹಾ ಹಾ
ಅವ್ರು ಯಾರ್ಯಾರ?
ಹಾ, ಕಿಲ್ಲೆ ಐತ್ ನೋಡು ಬಸು, ಕೇ ಚಿತ್ತಿಟ್ಟ.
ಈ ಶರೀರ ನೋಡ್ಲಾಕ ಬರ್ಬೇಕಾದ್ರೆ, ಶರೀರ ಅನ್ನುವಂಥ ಹುಡುಗಿನ ನೋಡ್ಲಾಕ ಬರ್ಬೇಕಾದ್ರೆ ನೀವು ಯಾರ್ಯಾರು ಕೂಡಿ ಬಂದಿದ್ರಿ?
ಹಾ, ಏನ್ ಮಾಡ್ತಾನು? ಹಾ, ಬಸ್ಸು.
ಏನು ಸಾಕರ್ ಪುಡ ಮಾಡ್ತಾರೆ, ಕುಂಕುಮ ಹಚ್ತಾರ ಹುಡುಗಿಗೆ.
ಹೌದು, ಮಾಡ್ತಾರ, ಹಚ್ತಾರಲ್ಲ.
ಹಾ, ಈ ಶರೀರ ಒಳಗ ಕುಂಕುಮ ಆದವ್ರು ಯಾರ?
ಹೌದು. ಹಾ, ಯಾರ ಕರೆ?
ಕುಂಕುಮ ಆದವ್ರು ಯಾರ?
ಹೌದು.
ಮತ್ತು ಮೇಲಾಗಿ ತಾರೀಖು ನೇಮಿಸ್ತಾರೆ.
ಏನಾಯ್ತ್ರವಾ? ಹಾ, ನೇಮಸ್ತಾರ ಲಗ್ನದು.
ಈಗ ನೋಡ್ರಿ, ಲಗ್ನಕ್ಕಾಯ್ತು ಒಂದು 30 ಆಗಲಿ, 21 ಆಗಲಿ, 11 ತಾರೀಕಾಗಲಿ, ಹಿಂಗೆ ತಾರೀಖು ನೇಮಿಸ್ಕೋತಾರ.
ಹಾ, ಹೌದು ಹೌದು ಹೌದಲ್ಲ, ನೇಮಿಸ್ತಾರೆ ಹಿರಿಯರ.
ಈ ಜನ ಯಾವ ತಾರೀಕಿಗೆ ಲಗ್ನ ಆಗೈತಿ ಜೀವಕ್ಕ ಮತ್ತು ಶರೀರಕ್ಕ?
ಹಾ, ಅವ್ರದ. ಹೌದು ಹೌದು ಹೌದಲ್ಲ, ಹೌದು.
ಗಂಡ ಹೌದನಿ, ಈ ಯಾವ ತಾರೀಕಿಗೆ ಲಗ್ನ ಮಾಡ್ಕೊಂಡದಿ?
ಹಾ, ಬಸವ.
ಎಟ್ಟಿದ್ದು ಅಂಕಿಗಳ ಯಾವ ತಾರೀಕಿಗೆ ಲಗ್ನವಾದಿತ್ತು?
ಹಾ, ಎಷ್ಟಿದ್ದು? ಹಾ
ಲಗ್ನ ಆಗುವಂಥ ಟೈಮ್ದಲ್ಲಿ ಅಕ್ಕಿ ಕಾಳು ಒಗಿತಾರಲ್ಲ, ಅಕ್ಕಿ ಕಾಳು ಒಗಿಯುವಾಗ ಬ್ಯಾಂಡ್ ಬಾಜಿ ತರ್ತಾರ, ಬಾಜಿ ಬಾರಿಸ್ತಾರ.
ಹಾ, ಒಗಿತಾರ್ರಿ ಅವು. ಹಾ, ಎತ್ತರ ನರ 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 ಎಲ್ಲಿದ ನಾವು ಕುರ್ಸಾಲೆ ನಮಗ ನನಗೆ ಹೇಳ್ತಾನು ಗೀತ ಗಾನ ಸೂರ್ಮಿ ಗಾನ ಕ್ವಾಣಗತಿ ಒದರ್ತಿ ಅತ್ತ.
ಹಾ ಹಾ ಹಾ
ಎಬಡಿ ಕಬೀರದಾಸರು ಹೇಳ್ತಾರೆ ಇಲ್ಲಿ, ಗೀತ ಗಾನ ಸೂರ್ಮಿ ಗಾನ ನೈತು ಸಜ್ಜೆ ಮಾಕು ಜಾನ ಅಂತ.
ಹಾ ಹಾ ಅದು ಅವಂಗೆಲ್ಲಿ ಗೊತ್ತೈತಿ?
ಎಲ್ಲಿ ಅದೀವೋ ಎಬಡಿ?
ಅಲ್ಲ, ಅದು ಅವಂಗ ಗೊತ್ತಿಲ್ಲ, ಗೊತ್ತಿದ್ರೆ ಇದನ್ನ ಮಾತಾಡ್ತಿದ್ದೀಯಲ್ಲ, ಅದಕ್ಕೆ ಇರ್ಲಿ.
ಹಾ, ಹೌದು ಹೌದ. ಇಲ್ಲಿ ಕೊರವ್ಯಾರು ಯಾರು, ಬಾರಿಸಿದವ್ರು ಯಾರು?
ಅಲ್ಲ, ದೇಹ ಜೀವಕ್ಕ ತಾರೀಖ್ ಮ್ಯಾಗ ಲಗ್ನ ಆತ.
ಹೌದು ಹೌದಲ್ಲ, ಯಾರವ್ರ?
ಬಾಜಿ ಬಾರ್ಸವ್ರು ಯಾರ? ಈ ಶರೀರ ಒಳಗೆ ಬಾಜಿ ಬಾರಿಸಿದವ ಯಾರ?
ಈ ಹೌದು ಹೌದಲ್ಲ, ಬಸವ ಹೇಳ್ಬೇಕ.
ಹಾ, ಮತ್ತ ಮೇಲಾಗಿ ಇದು ಅಲ್ಲದಪ್ಪ, ಎಲಿ ಅಡಿಕೆ ಎಲ್ಲಿದ ತಂದ್ರ ನೋಡ್ರಿ, ಈಗ ಹೆಣ್ಣು ಗಂಡಿ ಗಟ್ಟಿ ಆತಂದ್ರ ಅಡಿಕೆ ಒಡಿನೂ ಹೋತಾರ.
ಮತ್ತೇನಾಯ್ತ್ರಿ? ಮತ್ತೇನಾಯ್ತ್ರಿ? ಹಾ, ಹೌದು ಹೌದಲ್ಲ, ಯಾರ
ಅಡಿಕೆ ಆದವ್ರು ಯಾರ? ಶಾನೆ ಬಾಳ್ದನ್ರಿ ಶರೀರ ಒಳಗೆ, ಒಟ್ಟ ಸ್ವಚ್ಛ ಬಿಡುಗಡೆ ಮಾಡ್ತಾನವ.
ಒಟ್ಟ ನಡಿಲಿಲ್ಲ.
ಯಾವ ತಾರೀಕಿಗೆ ಲಗ್ನವಾದಿ?
ಆಯ್ತು, ಹೌದುವಾ.
ಏ ಬಾಜಿ ಎಲ್ಲಿಂದ ತಂದಾರ? ಅವರು ಯಾವ ಊರ ಕ್ವಾರವ್ಯಾರ? ಏ ಕಳಸಗಿತ್ತಿ ಐರಾಣಿಗೆ ತಂದಾಳು, ಯಾವ ಮಾಡಿದ್ದ ಕೊಂಬ?
ತಂದವರು ಕುಂಬಾರ, ಯಾವ ಮಾಡಿದ ಕುಂಬಾರ?
ಏನೇಮಿ ಹೇಳ, ಯಾವ ಮಾಡಿದ? ಏ ಕಳಸಗಿತ್ತಿ ಐರಾಣಿಗೆ ತಂದಾಳು, ಯಾವ ಮಾಡಿದ?
ಯಾವ ತಾಯ್ದು ಕುಂಬಾರ
ತಮ್ಮ ಹೇಳೋ, ಯಾವ ಮಾಡಿದ್ದ?
ಮಾಡಿದ ಕುಂಬಾರ?
ಎಲಿ ಅಡಿಕೆ ಎಲ್ಲಿಂದ ತಂದಾರ? ಈ ದೈವಕ್ಕ ಹಂಚಿದವರ್ ಯಾರ? ಯಾವಿದ್ದೋ ಮಠದ ಐನಾರ ಅಯ್ಯನವರ? ಗೌಡ ಕುಲಕರ್ಣಿ ಪಂಚರು ಯಾರ ಉಂಡ
ಯಾರ ಉಂಡು ಹೋಗ್ಯಾರ?
ಹೋಗ್ಯಾರ? ಗೌಡ ಕುಲಕರ್ಣಿ ಪಂಚರು ಯಾರ ಉಂಡ
ಉಂಡು ಹೋಗ್ಯಾರ ಯಾರು?
ತಿಂದ ಹೋಗ್ಯಾರ?
ಗೋಳದಾಳಿ ಎಲ್ಲಿಂದ ತಂದಾರ? ಗೋಳದಾಳಿ ಕಟ್ಟಿದವರ್ಯಾರ? ಆಗ ಮಂತ್ರ ಯಾರ ನೋಡದಾರ ನೋಡದಾರ? ಆವಾಗ ಅಕ್ಕಿ ಕಾಳ ಯಾರ ತಂದ ಕೊಟ್ಟ?
ನಿನಗ
ಹಾಕಿದವರ್ ಯಾರ? ಏನು ಕೇಳ್ತಾರೆ?
ಏನಂತ ಕೇಳ್ತಾರೆ?